ತೆಂಕಪೇಟೆಯ ಮುಖ್ಯ ರಸ್ತೆ ಹಾಗೂ ಹಳೆ ಅಂಚೆ ಕಚೇರಿ ರಸ್ತೆಗಳಲ್ಲಿ ತೇಪೆ ಹಾಕುವ ಕಾಮಗಾರಿ ನಡೆಯುತ್ತಿದ್ದು, ಸಾರ್ವಜನಿಕರು ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ಸ್ಥಳಕ್ಕೆ ಬಂದ ನಗರಸಭೆಯ ಪೌರಾಯುಕ್ತರು ಕಾಮಗಾರಿ ಪರಿಶೀಲಿಸಿದ್ದಾರೆ. ಕಳಪೆ ಮಟ್ಟದ ತೇಪೆ ಹಾಕುವ ಕಾಮಗಾರಿಯನ್ನು ದೃಢೀಕರಿಸಿದ ಪೌರಾಯುಕ್ತರು ಮರು ಉತ್ತಮ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಗುತ್ತಿಗೆದಾರರಿಗೆ ಆದೇಶವಿತ್ತಿದ್ದಾರೆ. ಸಾರ್ವಜನಿಕ ರಸ್ತೆಗಳ ಕಾಮಗಾರಿಗಳು ಸಾರ್ವಜನಿಕರ ಕರದ ಹಣದಿಂದಲೇ ನಡೆಯುತ್ತಿರುವುದು. ಕಾಮಗಾರಿಯ ಉಸ್ತುವಾರಿ ಹೊತ್ತವರು ಧನದಾಹದಿಂದ ಸಾರ್ವಜನಿಕರ ಹಣವನ್ನು ನುಂಗುವುದು ಸರಿಯಲ್ಲ ಎಂದು ಹೇಳಿದರು.
ವತಿಯಿಂದ ಐದು ಲಕ್ಷ ಐದು ಕೋಟಿ ರೂಪಾಯಿಯ ಕಾಮಗಾರಿಯು ಇಡೀ ಉಡುಪಿ ನಗರಸಭಾ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ. ಅದರಲ್ಲಿ ಕೆಲವು ಕಡೆಯಲ್ಲಿ ಆಗ್ತಾ ಇದೆ, ಕೆಲವು ಕಡೆಯಲ್ಲಿ ಆಗ್ತಾ ಉಂಟು. ಈಗ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಪ್ಯಾಚ್ ವರ್ಕನ್ನು ನಮ್ಮ ಮುಖ್ಯ ತೆಂಕಪೇಟೆ ಮುಖ್ಯ ರಸ್ತೆ ಮತ್ತು ಕೊಳದಪೇಟೆಗೆ ಹೋಗುವ ರಸ್ತೆಯಲ್ಲಿ ಮಾಡಲಾಗಿದೆ. ಅದು ಏನಾಗಿದೆ ಅಂತ ಹೇಳಿದರೆ, ಎಲ್ಲ ಕಾ ಮಾಡಿದಂಥ ಡಾಮರು ಏನಂತ ಹೇಳಿದರೆ ಅದರ ಡಾಮರೇ ಇಲ್ಲ ಅಂತ ಕಂಡು ಬರ್ತದೆ. ಬಹಳಷ್ಟು ಜನ ಟೂ ವೀಲರ್ನವರು ಸ್ಕಿಡ್ ಆಗಿ ಕೆಳಬಿದ್ದಂಥ ಪರಿಸ್ಥಿತಿ ಗಂಡಾಂತರ ಇದರಿಂದ ಪಾರಾಗಿದ್ದಾರೆ. ಅದಕ್ಕೆ ನಾನು ಇವತ್ತು ಏನು ಮಾಡಿದೆ ಅಂತ ಹೇಳಿದರೆ, ಮಾನ್ಯ ಕಮಿಷನರನ್ನು ಅಲ್ಲಿಗೆ ಆ ಸ್ಥಳಕ್ಕೆ ಕರೆಸಿದ್ದೇನೆ. ಆ ಕಮಿಷನರ್ ಸ್ಥಳವನ್ನು ಪರಿಶೀಲನೆ ಮಾಡುವಾಗ ಅದು ಕಳಪೆ ಕಾಮಗಾರಿಯಿಂದ ಅವರಿಗೆ ತಿಳಿದು ಬಂತು. ಆ ತಕ್ಷಣ ಅವರು ಕೂಡಲೇ ಸಂಬಂಧಪಟ್ಟ ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರಿಗೆ ಫೋನ್ ಮುಖಾಂತರ.